ನಮಸ್ಕಾರ ಸ್ನೇಹಿತರೆ, Vishaya loka ಚಾನೆಲ್ಗೆ ಸುಸ್ವಾಗತ. ಆಷಾಢ ಮಾಸವು 2025ರಲ್ಲಿ ಜೂನ್ 25ರಿಂದ ಪ್ರಾರಂಭವಾಗಿ ಜುಲೈ 24ರವರೆಗೆ ಇರುತ್ತದೆ. ಈ ತಿಂಗಳು ವಿಷ್ಣು ನಿದ್ರೆಗೆ ಜಾರುವ ಸಮಯ ಮತ್ತು ದೈವಿಕ ಆರಾಧನೆಗೆ ಪ್ರಶಸ್ತವಾದ ಕಾಲವಾಗಿದೆ. ಈ ಸಮಯದಲ್ಲಿ ಗುರುಪೂರ್ಣಿಮೆ, ಭೀಮನ ಅಮಾವಾಸ್ಯೆ ಮತ್ತು ಶಯನಿ ಏಕಾದಶಿ ಮುಂತಾದ ಹಬ್ಬಗಳು ಬರುತ್ತವೆ. ಆಷಾಢ ಮಾಸದಲ್ಲಿ ಬಡವರಿಗೆ ಬೂಟು, ಚಪ್ಪಲಿ ದಾನ ಮಾಡುವುದು, ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದು ಮಂಗಳಕರವೆಂದು ಹೇಳಲಾಗುತ್ತದೆ. ಅಲ್ಲದೆ ಆಷಾಢ ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸಿ ತುಳಸಿ ಗಿಡದ ಬಳಿ ಹಿಟ್ಟಿನ ದೀಪ ಹಚ್ಚುವುದು ಒಳ್ಳೆಯದು ಎಂದು ನಂಬಲಾಗಿದೆ. ಈ ಮಾಸದಲ್ಲಿ ಹೊಸದಾಗಿ ಮದುವೆಯಾದ ಹೆಣ್ಣು ಮಕ್ಕಳು ತವರಿಗೆ ಹೋಗುವ ಸಂಪ್ರದಾಯವೂ ಇದೆ. ಆಷಾಢ ಮಾಸವು ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ವಿಶೇಷವಾಗಿವೆ. ಈ ತಿಂಗಳಲ್ಲಿ ಭಕ್ತಿ ಮತ್ತು ಆಚರಣೆಗಳಿಗೆ ಅವಕಾಶಗಳಿವೆ ಮತ್ತು ಜನರು ತಮ್ಮ ಸಂಪ್ರದಾಯಗಳನ್ನು ಆಚರಿಸುತ್ತಾರೆ. ಆಷಾಢದ ಆಚರಣೆಗಳೇನು? ಆಷಾಢ ಮಾಸವು ದೇವರುಗಳನ್ನು ಸ್ಮರಿಸುವ ಕಾಲವಾಗಿವೆ. ಈ ಸಮಯದಲ್ಲಿ ಲಕ್ಷ್ಮಿ, ಸೂರ್ಯ, ಮಹಾವಿಷ್ಣು ಮತ್ತು ಶಿವನನ್ನು ಆರಾಧಿಸಲಾಗುತ್ತದೆ. ಈ ಮಾಸದಲ್ಲಿ ಸೂರ್ಯ ದೇವನಿಗೆ ಅರ್ಘ್ಯವನ್ನು ನೀಡುವುದರಿಂದ ಸಂಪತ್ತು, ಯಶಸ್ಸು ಮತ್ತು ಗೌರವಗಳು ಸಿಗುತ್ತವೆ ಮತ್ತು ಅನಾರೋಗ್ಯ ದೂರವಾಗುತ್ತದೆ ಎಂದು ಹೇಳಲಾಗುತ್ತದೆ. ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಕಮಲ ಮತ್ತು ಕೆಂಪು ಹೂಗಳನ್ನು ಸಮರ್ಪಿಸಿ ಪೂಜಿಸಲಾಗುತ್ತದೆ. ಆಷಾಢದಲ್ಲಿ ಯಜ್ಞ, ದಾನಗಳನ್ನು ಮಾಡುವುದರಿಂದ ಮಹಾವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ ಎಂಬ ನಂಬಿಕೆಯಿದೆ. ಆಷಾಢ ಮಾಸದ ಮಹತ್ವವೇನು? ಆಷಾಢ ಮಾಸವನ್ನು ಶೂನ್ಯ ಮಾಸವೆಂದು ಕರೆಯುತ್ತಾರೆ. ಇದು ಚತುರ್ಮಾಸದಲ್ಲಿ ಬರುವ ಮೊದಲನೆಯ ತಿಂಗಳಾಗಿದೆ. ಈ ಸಮಯದಲ್ಲಿ ಮಹಾವಿಷ್ಣುವು ಯೋಗ ನಿದ್ರೆಯಲ್ಲಿರುತ್ತಾನೆ. ಹಾಗಾಗಿ ಮದುವೆ, ಉಪನಯನ, ಗೃಹ ಪ್ರವೇಶಗಳಂತಹ ಯಾವುದೇ ಶುಭ ಕಾರ್ಯಗಳನ್ನು ಚತುರ್ಮಾಸದಲ್ಲಿ ನಡೆಸಲಾಗುವುದಿಲ್ಲ. ಆದರೆ ಇದನ್ನು ಪುಣ್ಯ ಗಳಿಸುವ ಕಾಲ ಎನ್ನಲಾಗುತ್ತದೆ. ಅಂದರೆ ಈ ಸಮಯದಲ್ಲಿ ವ್ರತ, ಉಪವಾಸ ಮತ್ತು ತೀರ್ಥಯಾತ್ರೆ ಮುಂತಾದ ಪುಣ್ಯದ ಕೆಲಸಗಳನ್ನು ನೆರವೇರಿಸುತ್ತಾರೆ. ಇದರಿಂದ ಭಕ್ತರ ಎಲ್ಲ ಇಚ್ಛೆ ಈಡೇರುತ್ತದೆ ಎಂಬ ನಂಬಿಕೆಯಿದೆ. ಆಷಾಢ ಮಾಸದಲ್ಲೇ ಜಗತ್ಪ್ರಸಿದ್ಧ ಪೂರಿ ಜಗನ್ನಾಥ ರಥೋತ್ಸವ ನಡೆಯುತ್ತದೆ. ಆಷಾಢ ಮಾಸವು ಹಿಂದೂ ಕ್ಯಾಲೆಂಡರ್ನಲ್ಲಿ ಬರುವ ನಾಲ್ಕನೇ ತಿಂಗಳು. ಕರ್ನಾಟಕದಲ್ಲಿ ಜನರು ಆಷಾಢ ಮಾಸದ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಾರೆ, ಯಾಕೆಂದರೆ ಈ ಮಾಸವು ಅವರಿಗೆ ಹೆಚ್ಚು ಮಹತ್ವದಾಗಿರುತ್ತದೆ. ಆಷಾಢ ಮಾಸವನ್ನು ಶುಭ ಕಾರ್ಯಗಳನ್ನು ಮಾಡುವುದಕ್ಕೆ ಅಶುಭ ಮಾಸವೆಂದು ಪರಿಗಣಿಸಲಾಗುತ್ತದೆ. ಅದರಲ್ಲೂ ಹೊಸದಾಗಿ ವಿವಾಹವಾದ ವಧು ಮತ್ತು ವರರಿಗೆ ಆಷಾಢ ಮಾಸದ ನಿಯಮಗಳು ಹೆಚ್ಚು ಮಾನ್ಯವಾಗಿರುತ್ತವೆ. ಹೊಸದಾಗಿ ವಿವಾಹವಾದ ದಂಪತಿಗಳು ಆಷಾಢ ಮಾಸದಲ್ಲಿ ಯಾವೆಲ್ಲ ನಿಯಮಗಳನ್ನು, ಆಚರಣೆಗಳನ್ನು ಅನುಸರಿಸಬೇಕೆನ್ನುವುದನ್ನು ನೋಡಿ.
ಆಷಾಢ ಮಾಸದ ಮುಖ್ಯ ಆಚರಣೆಗಳು ನವವಿವಾಹಿತ ದಂಪತಿಗಳಿಗೆ ಸಂಬಂಧಿಸಿವೆ. ಆಷಾಢ ಮಾಸದಲ್ಲಿ ಹೊಸದಾಗಿ ಮದುವೆಯಾಗಿರುವವರು ಸಂಪೂರ್ಣವಾಗಿ ಪರಸ್ಪರ ದೂರವಿರುತ್ತಾರೆ. ದಂಪತಿಗೆ ಒಬ್ಬರನ್ನೊಬ್ಬರು ನೋಡಲು ಕೂಡ ಅನುಮತಿ ಇರುವುದಿಲ್ಲ. ಈ ಕಾರಣದಿಂದ ಪತ್ನಿಯನ್ನು ಆಕೆಯ ತವರು ಮನೆಗೆ ಕಳಿಸಲಾಗುತ್ತದೆ. ಅನೇಕ ಸುಳ್ಳು ಸಂಗತಿಗಳು ಚಲಾವಣೆಯಲ್ಲಿದ್ದರೂ ಹಿಂದಿನ ಕಾರಣ ತುಂಬಾ ಸರಳವಾಗಿದೆ. ಹೊಸದಾಗಿ ಮದುವೆಯಾದವರು ಆಷಾಢ ಮಾಸದಲ್ಲಿ ಬೇರೆಯಾಗಲು ಕಾರಣವೆಂದರೆ, ದಂಪತಿಗಳು ಈ ತಿಂಗಳಲ್ಲಿ ಒಟ್ಟಿಗೆ ಇದ್ದರೆ ನಂತರ ಅವರು ಚೈತ್ರ ಮಾಸದಲ್ಲಿ ಮಗುವಿಗೆ ಜನ್ಮ ನೀಡುತ್ತಾರೆ. ಚೈತ್ರ ಮಾಸವು ಸಾಮಾನ್ಯವಾಗಿ ಬೇಸಿಗೆಯ ಮಧ್ಯದಲ್ಲಿ ಬರುತ್ತದೆ. ಇದು ಗರಿಷ್ಠ ಸೂರ್ಯನ ಶಾಖವನ್ನು ಹೊಂದಿರುವ ಸಮಯವಾಗಿದೆ. ಕೊನೆಗೆ ಬೇಸಿಗೆಯಲ್ಲಿ ಹೆರಿಗೆಯಾಗುವ ಮಗುವಿಗೆ ಮತ್ತು ತಾಯಿಗೆ ಸಮಸ್ಯೆಗಳು ಎದುರಾಗಬಹುದು ಎನ್ನುವ ಕಾರಣಕ್ಕೆ ಆಷಾಢ ಮಾಸದಲ್ಲಿ ದಂಪತಿಗಳನ್ನು ದೂರ ಮಾಡಲಾಗುತ್ತದೆ. ಅಲ್ಲದೆ ಆಷಾಢ ಮಾಸದಲ್ಲಿ ಅತ್ತೆ ಮತ್ತು ಸೊಸೆ ಒಟ್ಟಿಗೆ ಇರಲು ಸಹ ಅನುಮತಿಯನ್ನು ನೀಡಲಾಗುವುದಿಲ್ಲ. ಇದರಿಂದ ಇಬ್ಬರು ತಮ್ಮ ಸಂಬಂಧವನ್ನು ಸಮನ್ವಯಗೊಳಿಸಬಹುದು. ಆಷಾಢ ಮಾಸದ ಕತೆ. ಶಿವನು ಪಾರ್ವತಿ ದೇವಿಗೆ ಅಮರತ್ವದ ಕಥೆಯನ್ನು ಹೇಳಿದ ಮಾಸವಿದು. ಈ ಮಾಸದಲ್ಲೇ ಗಂಗಾ ಮಾತೆಯು ಉತ್ತರಾಭಿಮುಖವಾಗಿ ಭೂಮಿಗೆ ಹರಿದು ಬಂದಳು. ಮಹಾಪತಿವ್ರತೆ ಅನಸೂಯಾದೇವಿ 4 ಸೋಮವಾರ ಶಿವ ವ್ರತವನ್ನು ಮಾಡುವ ಮೂಲಕ ಪತಿಯ ದೀರ್ಘಾಯುಷ್ಯಕ್ಕೆ ಕಾರಣಳಾದಳು. ಅಮರನಾಥದ ಹಿಮಲಿಂಗ ದರ್ಶನ ಪ್ರತಿ ವರ್ಷ ಆರಂಭವಾಗುವುದು ಈ ಸಮಯದಲ್ಲೇ. ಆಷಾಢ ಮಾಸದಲ್ಲೇ ಪ್ರಥಮ ಏಕಾದಶಿ ವ್ರತವನ್ನು ಆಚರಿಸಲಾಗುವುದು. ಆಷಾಢ ಮಾಸದ ಪ್ರತಿ ಶುಕ್ರವಾರವೂ ಲಕ್ಷ್ಮೀ ದೇವಿಯನ್ನು ವಿಶೇಷವಾಗಿ ಪೂಜಿಸಿ ಸಂಜೆಯಾಗುತ್ತಿದ್ದಂತೆ ಮನೆಯ ಮುಂದೆ ದೀಪ ಹಚ್ಚುವ ಸಂಪ್ರದಾಯವಿದೆ.